ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ಲೋಕಸಭಾ ಸಂಸದರು ಹಾಗೂ ರಾಜ್ಯ ರೈಲ್ವೆ ಖಾತೆ ಮತ್ತು ಜಲಶಕ್ತಿ ಸಚಿವರಾದ ವಿ ಸೋಮಣ್ಣನವರ ಅಭಿಮಾನಿ ಬಳಗದಿಂದ ನೂತನವಾಗಿ ಚಾಲನೆ ಕೊಟ್ಟಿರುವ ಚೆನ್ನೈಯಿಂದ ಶಿವಮೊಗ್ಗಕ್ಕೆ ಹಾದು ಹೋಗುವ ಎಕ್ಸ್ಪ್ರೆಸ್ ರೈಲಿಗೆ ಪೂಜೆ ಸಲ್ಲಿಸಿ ಪುಷ್ಪವೃಷ್ಟಿ ಮಾಡುವುದರ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ಧನಿಯಾ ಕುಮಾರ್, ಕೊಪ್ಪಲ್ ನಾಗರಾಜು, ದೇವರಾಯಪಟ್ಟಣ ಸತೀಶ್, ಶಬೀರ್ ಅಹಮದ್, ಎಸ್ ರಾಮಚಂದ್ರರಾವ್, ಗೋಕುಲ್ ಮಂಜುನಾಥ್, ಎನ್ ವೆಂಕಟೇಶಾಚಾರ್, ಹಕ್ಕೊತ್ತಾಯ ಬಸವರಾಜು, ಉದಯಕುಮಾರ್, ವೀರಭದ್ರಯ್ಯ, ಬೆಸ್ಟಾಕ್ಸ್ ರಾಮರಾಜು, ಮಲ್ಲೇಶಯ್ಯ, ಹರೀಶ್, ರೈತ ಸಂಘ ಬಸವರಾಜು, ಗಿರೀಶ್, ವಿಠಲ್, ರಫೀಕ್ ಅಹಮದ್, ಇಮ್ರಾನ್ ಅಹಮದ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ವಾರದ ಸ್ಪೆಷಲ್ ಅಂತ ಈಗೇನು ಈಗ ಹೊಸ ಟ್ರೈನ್ ಆರಂಭ ಆಗ್ತಾ ಇದೆ. ನಿಜಕ್ಕೂ ನಾವು ನಮ್ಮ ಸಂಸದರಿಗೆ ಕೃತಜ್ಞತೆ ಹೇಳಬೇಕು. ಮೊದಲು ಏನು ಈಗ ಸಂಸದರಾಗಿ ತುಮಕೂರಿಗೆ ಬಂದಾಗ ನಾನು ಗೆದ್ದ ನಂತರ ನನ್ನ ಕೆಲಸಗಳನ್ನ ನಾನು ತೋರಿಸ್ತೀನಿ ಅಂತ ಹೇಳಿದ್ರು. ಇವತ್ತು ನಮ್ಗೆ ಖುಷಿ ಆಗ್ತಾ ಇದೆ, ಅವ್ರು ಗೆದ್ದ ನಂತರ ಸಚಿವರಾಗಿ ಬಂದರು. ಅದು ಮುಖ್ಯವಾಗಿ ರೈಲ್ವೆ ಖಾತೆ ಮತ್ತು ಒಳನಾಡು ಏನು ಜಲಶಕ್ತಿ ಮಿಷನ್ ಅಂತಾರೆ, ಅದಕ್ಕೆ ಅವರು ಸಚಿವರಾಗಿ ಬಂದರು. ಇವತ್ತು ನಾವು ಸಂಸದರಾಗಿ ನಾವು ನಿರೀಕ್ಷೆ ಮಾಡಿದ್ದು ಸಚಿವರಾಗಿ ಬಂದು ನಮಗೆ ಒಂದು ಮೊದಲನೇ ಉಡುಗೊರೆ ನಮಗೆ ಕೊಡ್ತಾ ಇದ್ದಾರೆ. ವಾರದ ವಿಶೇಷ ಅಂತ ಈಗ ಏನು ಆರಂಭ ಆಗ್ತಾ ಇದೆ ಈಗ ಚೆನ್ನೈಯಿಂದ ಶಿವಮೊಗ್ಗಕ್ಕೆ, ಇದು ಮುಂದಿನ ದಿನಗಳಲ್ಲಿ ಸಂಚಾರ ಹೆಚ್ಚಾಗುತ್ತೆ. ನಿಜಕ್ಕೂ ಉಪನಗರ ಆಗಿ ತುಮಕೂರು ಬೆಳೀತಾ ಇದೆ. ನಾ ಈ ಉಪನಗರಕ್ಕೆ ಅಂತ ಇರೋಂಥ ಸವಲತ್ತುಗಳನ್ನ ಹೆಚ್ಚು ಮಾಡ್ಕೊಳ್ಳೇಬೇಕಿದೆ. ನೆನೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳನ್ನು ಮಾಡ್ಲಿಕ್ಕೆ ಅವರು ಬದ್ಧರಾಗಿದ್ದಾರೆ. ಮೊದಲನೇದಾಗಿ ನಮಗೆ ಸಿಕ್ಕಂಥ ಉಡುಗೊರೆ ಇದು ಚೆನ್ನೈಯಿಂದ ಶಿವಮೊಗ್ಗದ್ದು ವೀಕ್ಲಿ ಸ್ಪೆಷಲ್. ಇದು ಇನ್ನೂ ಸಂಚಾರ ಹೆಚ್ಚು ಮಾಡ್ಕೊಳುತ್ತೆ. ನಮ್ಮ ಏನು ಸಹಪಾಠಿಗಳು ಹೇಳಿದ್ರಂತ ಇನ್ನೂ ಬೇಡಿಕೆಗಳು ತುಮಕೂರು ವಿಚಾರಕ್ಕೆ ಹೆಚ್ಚಾಗೇ ಇದೆ. ಹಳೆ ಮಾರ್ಗಗಳನ್ನ ಮತ್ತೆ ಮರು ಜಾರಿ ಮಾಡಿ ಅಂತ ಕೇಳೋಂಥದ್ದು, ಮಂಗಳೂರಿಗೆ ಟ್ರೈನ್ ಅಂತದ್ದು ತುಂಬ ಉದ್ದೇಶಗಳಿದೆ. ನಾವು ಸಮಯಾವಕಾಶ ಬಂದಾಗ ನಾವು ಅದನ್ನು ಪ್ರಸ್ತಾಪ ಮಾಡಿಕೊಂಡು ಬೇಡಿಕೆ ಈಡೇರಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಬೇಕು. ಇದು ನಿಮಗೂ ಎಲ್ಲರಿಗೂ ಖುಷಿಯಾಗಿರೋಂಥ ವಿಚಾರ. ನಮ್ಮ ಸಂಸದರಿಗೆ ಮತ್ತು ಸಚಿವರಿಗೆ ಧನ್ಯವಾದಗಳು.
ಒಂದು ಶುಭ ಸೂಚನೆ. ನಮ್ಮ ಅಭಿವೃದ್ಧಿ ಹರಿಕಾರ ವಿ ಸೋಮಣ್ಣನವರ ಏನು ಗೆದ್ದು ಒಂದು ತಿಂಗಳಲ್ಲಿ ಚೆನ್ನೈ ಟು ಶಿವಮೊಗ್ಗ ಒಂದು ಹೊಸ ಒಂದು ಟ್ರೈನ್ ಹಾಕುವ ಮುಖಾಂತರ, ಅದರಲ್ಲೂ ಕೂಡ ತುಮಕೂರಿನಲ್ಲಿ ಅದು ನಿಲ್ದಾಣ ಕೊಡ್ತಿರೋದು ನಮಗೆಲ್ಲ ಒಂದು ಖುಷಿ ತಂದಿದೆ. ಏನು ಇದಕ್ಕೆ ಸಹಕಾರವನ್ನು ಕೊಟ್ಟ ಕೇಂದ್ರ ಮಂತ್ರಿಗಳಿರ್ಬೋದು, ಮತ್ತು ನರೇಂದ್ರ ಮೋದಿಯವರು, ಮತ್ತು ದೇವೇಗೌಡರು, ಮತ್ತು ವಿಜೇಂದ್ರರವರು, ಯಡಿಯೂರಪ್ಪನವರು, ಇಲ್ಲಿರತಕ್ಕಂಥ ಬಸವರಾಜ್ ಅವರು, ಜ್ಯೋತಿಯವರು, ಶಿವಣ್ಣವರು, ಇವರಿಗೆಲ್ಲರಿಗೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವ.
ಈಗಾಗಲೇ ನಮ್ಮ ಧನ್ಯಕುಮಾರ್ ಹೇಳಿದ್ರು, ಏನು ಸೋಮಣ್ಣ ಅಂದರೆ ಏನು, ಸೋಮಣ್ಣ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಸೋಮಣ್ಣ. ಅದನ್ನು ನಾವು ನೋಡಬೇಕು ಅಂತಂದರೆ ಗೋವಿಂದರಾಜನಗರ ನೋಡಬೇಕು. ನಮ್ಮ ಸೋಮಣ್ಣ ಅವರು ಗೆದ್ದಾಗ ಒಂದು ಮಾತು ಹೇಳಿದ್ರು, ಈಗ ನಾನು ಚುನಾವಣಾ ಸಮಯದಲ್ಲಿ ಮಾತ್ರ ರಾಜಕೀಯ, ಬಾಕಿ ಸಮಯದಲ್ಲಿ ಅಭಿವೃದ್ಧಿ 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 ಬಿಟ್ಟರೆ ಏನಿಲ್ಲ ಅಂತ.
ಅವ್ರು ಸುಮ್ಮ ಸುಮ್ಮನೆ ಬೇರೆ ರಾಜಕಾರಣಿ ಥರ ರೈಲ್ ಬಿಡೋ ವಿಚಾರ ಇಲ್ಲ. ಅವರು ಹೇಳಿದ್ರು ನಂದು ಅಭಿವೃದ್ಧಿ ಮೊದಲನೇ ಕೆಲಸ. ನಾವು ಡಿಮ್ಯಾಂಡು, ನಾವು ಧನ್ಯಕುಮಾರ್ ಬೇಡಿಕೆ ಇಟ್ಟಿದ್ದು ವಂದೇ ಭಾರತ್ ಟ್ರೈನ್ ನಿಲ್ಲಿಸಬೇಕು ಒಂದು. ಎರಡನೇದು ತುಮಕೂರು ಬೆಂಗಳೂರಿಗೆ ಕೋಚಸ್ಸು ಜಾಸ್ತಿ ಆಗಬೇಕು, ಪ್ರಯಾಣಿಕರ ಒತ್ತಡ ಜಾಸ್ತಿ ಇದೆ ಅಂತ. ಆಮೇಲೆ ಮೂರನೇದು ನಾವೇನು ಕೇಳಿರಲಿಲ್ಲ ಹೆಚ್ಚಿನ ರೈಲು, ಅವರೇನೇ ಮುತುವರ್ಜಿ ವಹಿಸಿ ಚೆನ್ನೈಯಿಂದ ಹೊಸ ಟ್ರೈನನ್ನು ಬಿಟ್ಟು ಇವತ್ತು ತುಮಕೂರು ಮೂಲಕ ಹಾದು ಹೋಗ್ತಾ ಇರೋದು ಅವರ ಅಭಿವೃದ್ಧಿಯ ದ್ಯೋತಕವಾಗಿ. ಇದು ಸಣ್ಣ ಉದಾಹರಣೆ ಅಷ್ಟೇ.
ಎಲ್ಲರಿಗೂ ವಂದಿಸುತ್ತಾ, ಈ ದಿನ Chennai Shimoga express train ಏನು ಇವತ್ತು ಬಿಡ್ತಾ ಇದ್ದಾರೆ, ಇದು ಕಾರಣಕರ್ತರಾದ ವಿ ಸೋಮಣ್ಣನವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಅವ್ರಿಗೆ ಗೆದ್ದು ಇಷ್ಟು ತುಂಬ ಅವಧಿಯಲ್ಲೇ ಒಂದು ತುಮಕೂರಿಗೊಂದು ಗಿಫ್ಟ್ ಅಂತ ನಾವು ತಿ ಹೇಳಿದ್ರೆ ಅತಿಶಯೋಕ್ತಿ ಏನೂ ಅಲ್ಲ. ಈ ಮೂಲಕ ಈ ಇಡೀ ಅವ್ರನ್ನ ಗೆಲ್ಲಿಸ್ತಂಥ ನಮ್ಮ ತುಮಕೂರಿನ ಸಮಸ್ತ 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 ಮತ ಬಾಂಧವರಿಗೆ ಎಲ್ಲರಿಗೂ ನಾನು ಈ ಮೂಲಕ ಅವ್ರಿಗೆಲ್ಲರೂ ಶುಭ ಕೋರ್ತಾ ಇದ್ದೀನಿ ಹಾಗೂ ವಿ ಸೋಮಣ್ಣ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.